ಕಾರ್ತಿಕ ಮಾಸದ ಗೌರಿ ಹುಣ್ಣಿಮೆಯ ವಿಶೇಷ ಆಚರಣೆ. ಮೊಳಕಾಲ್ಮೂರು ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿ ಕಾರ್ತಿಕ ಮಾಸದ ಗೌರಿ ಹುಣ್ಣಿಮೆಯ ವಿಶೇಷ ಆಚರಣೆ ಮಾಡಲಾಯಿತು. ಈ ಗ್ರಾಮದಿಂದ ಮದುವೆಯಾಗಿ ಗಂಡನ ಮನೆಗೆ ಹೋಗಿರುವ ಎಲ್ಲ ಹೆಣ್ಣು ಮಕ್ಕಳನ್ನ ಈ ಗೌರಿ ಹಬ್ಬದ ದಿನದಂದು ತವರು ಮನೆಗೆ ಕರೆಸಿಕೊಂಡು ಅವರಿಂದ ಆರತಿ ಮಾಡಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಗಂಡನ ಮನೆಯಿಂದ ತವರು ಮನೆಗೆ ಬಂದಿರುವ ಹೆಣ್ಣು ಮಕ್ಕಳು ಹಾಗೂ ಗ್ರಾಮದ ಎಲ್ಲ ಮುತ್ತೈದೆಯರು ಗೌರಿ ದೇವಿ ಮೂರ್ತಿಗೆ ಸಕ್ಕರೆ ಆರತಿಗಳನ್ನು ಬೆಳಗಿ ತಮ್ಮ ತವರು ಮನೆಯ ಸುಖ ಸಂತೋಷ ಸಮೃದ್ಧಿಯಿಂದ ಕೂಡಿರಲಿ ಅಂತ ಭಾವನಾತ್ಮಕವಾಗಿ ಹಾರೈಸ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಹೆಣ್ಣು ಮಕ್ಕಳು ರಂಗು ರಂಗಿನ ಜರಜರಿಯ ಸೀರೆಗಳನ್ನು ಧರಿಸಿ ಸಕ್ಕರೆಯಿಂದ ಮಾಡಿದ ವಿವಿಧ ಬಗೆಯ ಬಣ್ಣ ಬಣ್ಣದ ಸಕ್ಕರೆ ಅಚ್ಚುಗಳನ್ನು ಹಾಗೂ ಆರತಿಯನ್ನು ಹಿಡಿದು ದೇವಿಯ ದರ್ಶನವನ್ನು ಮಾಡಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಅಲ್ಲದೆ ಸಿಹಿ ತಿನಿಸುಗಳು, ಕಜ್ಜಾಯ ಹಾಗೂ ವಿವಿಧ ಬಗೆಯ ವಿಶೇಷ ತಿಂಡಿಗಳನ್ನು ತಯಾರಿಸಿ ಕುಟುಂಬ ಸಮೇತವಾಗಿ ರಾತ್ರಿ ಊಟವನ್ನು ಮಾಡ್ತಾರೆ.
ಹೆಂಗ ಅಲ್ಲವ್ರಿಗೆ ಒಬ್ರು ಕರ್ಕೊಂಬಂದ್ರಿ.